ಪೆಹಲ್ಗಾಮ್ ತನಿಖೆ ಚುರುಕುಗೊಳಿಸಿದ ಎನ್ಐಎ. ಜಿಪ್ಲೈನರ್ ಆಪರೇಟರ್ ಮುಜಾಮಿಲ್ ವಶಕ್ಕೆ. ಅಲ್ಲಾಹು ಅಕ್ಬರ್ ಎಂದಿದ್ದ ಮುಜಾಮಿಲ್. ಉಗ್ರರಿಗೆ ಸ್ಥಳೀಯ ಕಾಶ್ಮೀರಿಗಳ ಸಾಥ್ ಸಾಧ್ಯತೆ. 15 ಕಾಶ್ಮೀರಿಗಳನ್ನ ವಶಕ್ಕೆ ಪಡೆದು ವಿಚಾರಣೆ. ಬೈಸರನ್ ವ್ಯಾಲಿಯ ಸ್ಥಳೀಯರ ಮೇಲೆ ಕಣ್ಣು. ಪಾಕ್ ರಕ್ಷಣಾ ಸಚಿವನಿಗೆ ಭಾರತ ಶಾಕ್. ರಕ್ಷಣಾ ಸಚಿವ ಖವಾಜಾ ಆಸಿಫ್ ಎಕ್ಸ್ ಖಾತೆ ಬ್ಯಾನ್. ಉಗ್ರ ಪೋಷಣೆ ಬಗ್ಗೆ ಒಪ್ಪಿಕೊಂಡಿದ್ದ ಖವಾಜಾ. ಹ್ಯಾಶಿಮ್ ಮೂಸಾನೆ ಪಹಲ್ಗಾಮ್ ದಾಳಿಯ ರೂವಾರಿ. ಮಾಸ್ಟರ್ ಮೈಂಡ್ ಪತ್ತೆ ಹಚ್ಚಿದ ಎನ್ಐಎ. ಪಾಕ್ ಸೇನೆಯಲ್ಲಿದ್ದು ಲಷ್ಕರ್ ಸೇರಿದ್ದ ಪಾಪಿ. ಕಾಶ್ಮೀರದ ಪ್ರವಾಸಿ ತಾಣಗಳಿಗೆ ಭದ್ರತೆ ಭೀತಿ. 48 ಪ್ರವಾಸಿ ತಾಣಗಳನ್ನು ಬಂದ್ ಮಾಡಿದ ಸರ್ಕಾರ. ಭದ್ರತಾ ಪರಿಶೀಲನೆ ಬಳಿಕ ಮತ್ತಷ್ಟು ಬಿಗಿ ಕ್ರಮ.